ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಅಕ್ಕನ ಮನೆಯ ಪೂಜೆಯ ಹಿಂದಿನ ದಿನದ ವಿಡಿಯೋ ಆಗಿರುತ್ತೆ. ಅಕ್ಕನ ಮನೆಯ ಪೂಜೆಗೆ ನಾವು ಮುಂಚಿನ ದಿನಾನೇ ಹೊರಟಿದ್ವಿ. ನಾವು ನಾಲ್ಕು ಜನ, ಜೊತೆಗೆ ಅಪ್ಪ ಅಮ್ಮ ಕೂಡ ಬಂದಿದ್ರು. ಇದ್ರ ಜೊತೆಗೆ ತಂಗಿ ಮತ್ತೆ ಅನ್ವಿತಾ ಕೂಡ ಮಿಡ್ಲಲ್ಲಿ ಜಾಯಿನ್ ಆದ್ರು. ಈ ವಿಡಿಯೋದಲ್ಲಿ ನಾನು ಅಕ್ಕನ ಮನೆಯ ಪೂಜೆಯ ಹಿಂದಿನ ದಿನ ಪೂಜೆಗೆ ಯಾವ ತರ ತಯಾರಿ ಮಾಡ್ಕೊಂಡಿದೀವಿ, ಜೊತೆಗೆ ಅನ್ವಿತನ ಬರ್ತ್ಡೇ ಕೂಡ ಆಯಿತು, ಅದನ್ನ ಕೂಡ ಸಿಂಪಲ್ ಆಗಿ ಆಚರಣೆ ಮಾಡ್ಕೊಂಡಿದೀವಿ. ಇದನ್ನ ಕೂಡ ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನಿವಾಗ ತೋರಿಸ್ತಾ ಇರುವಂತಹ ದೇವಸ್ಥಾನ ನಮ್ಮ ಊರಿನ ಪ್ರಸಿದ್ಧವಾದ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಅಂತ. ಏಪ್ರಿಲ್ ಅಲ್ಲಿ ಇಲ್ಲಿ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತೆ. ನಾನ್ ಮಾತ್ರ ಈ ವರ್ಷ, ಇದಕ್ಕಿಂತ ಹಿಂದಿನ ವರ್ಷ ಕೂಡ, ಅಂದ್ರೆ ಎರಡು ವರ್ಷ ಈ ಜಾತ್ರೆಗೆ ಹೋಗೋಕ್ಕಾಗಿರ್ಲಿಲ್ಲ. ಭಾರ್ಗವ ಸಣ್ಣ ಇರೋದ್ರಿಂದ ಅಲ್ಲಿ ಹ್ಮ್ ಜಾತ್ರೆಗೆಲ್ಲ ಹೋದ್ರೆ ಸಿಕ್ಕಾಪಟ್ಟೆ ಜನ ಬರ್ತಾ ಇರ್ತಾರಲ್ವಾ, ಜಾತ್ರೆಗೆಲ್ಲ ಹೋದ್ರೆ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ತುಂಬಾ ಕಷ್ಟ ಆಗುತ್ತೆ ಅಂತ ಹೋಗಿರ್ಲಿಲ್ಲ. ಇಲ್ಲಿ ತಂಗಿ ಮತ್ತೆ ಅನ್ವಿತನ್ನ ಡ್ರಾಪ್ ಮಾಡೋದಕ್ಕಿಂತ ಭಾವ ಕೂಡ ಬಂದಿದ್ರು. ಅವರನ್ನ ಡ್ರಾಪ್ ಮಾಡಿ ಭಾವ ಹೊರಟು ಹೋದ್ರು. ಈ ತರ ಎಲ್ರೂ ಒಟ್ಟಿಗೆ ಸೇರ್ಕೊಂಡು ಟ್ರಾವೆಲ್ ಮಾಡ್ತಾ ಹೋದ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡ್ರು. ಹ್ಮ್ ಫೈನಲಿ ನಾವು ಕೂಡ ಹನ್ನೆರಡು ಕಾಲ್ ಆಗ್ಬೇಕಿದ್ರೆ ಅಕ್ಕನ ಮನೆ ರೀಚ್ ಆದ್ವಿ. ಇಲ್ಲಿ ಹೇಳ್ಬೇಕು ಅಂತಂದ್ರೆ ಹನ್ನೆರಡು ಕಾಲಕ್ಕಿಂತ ಮುಂಚೆನೆ ರೀಚ್ ಆಗೋ ಪ್ಲಾನ್ ಇತ್ತು ನಮ್ದು. ಮನೆಯಿಂದ, ಅಮ್ಮನ ಮನೆಯಿಂದ ಒಂಬತ್ತು ಗಂಟೆಗೆ ನಾವು ಹೊರಡೋದು. ತಂಗಿ ಹತ್ತು ಗಂಟೆಗೆ ಅಲ್ಲಿ ಸಿಗ್ತಾಳೆ ಅಂತ ಮಾತಾಡ್ಕೊಂಡಿದ್ವಿ. ಆದ್ರೆ ನಾವು ಇಲ್ಲಿ ಅಮ್ಮನ ಮನೆಯಿಂದ ಹೊರಡ್ಬೇಕಿದ್ರೆ ತುಂಬಾ ಲೇಟ್ ಆಗೋಯ್ತು, ಹ್ಮ್ ಒಂಬತ್ತುವರೆನೇ ಆಗೋಯ್ತು. ಆಮೇಲೆ ನಮ್ಗೆ ಮಿಡ್ಲಲ್ಲಿ ಸ್ವಲ್ಪ ಜೇನ್ ಶಾಪಿಗೆ ಹೋಗಿ ಮನೆಗೆ ಬೇಕಾಗಿರುವಂತಹ ಐಟಮ್ಸ್ ಅನ್ನೆಲ್ಲ ತಗೊಳ್ಳೋದಿತ್ತು. ಅಂದ್ರೆ ರಿಟರ್ನ್ ಬರ್ಬೇಕಿದ್ರೆ ಸಂಡೇ ಆಗತ್ತೆ, ಅಲ್ಲಿ ಜೇನ್ ಶಾಪು ಕ್ಲೋಸ್ ಇರುತ್ತೆ ಅಂತ ಹೋಗ್ಬೇಕಿದ್ರೆ ತಗೊಂಡು ಹೋದ್ವಿ. ನೆಕ್ಸ್ಟ್ ನಾವಿಲ್ಲಿ ನಾನು ಮತ್ತೆ ತಂಗಿ ಕಾರಿನಲ್ಲಿರುವಂತಹ ಲಗೇಜ್ ಅನ್ನೆಲ್ಲ ತೆಗೆದು ಒಳಗಡೆ ಇಟ್ಟು ಫ್ರೆಶ್ ಅಪ್ ಆಗಿ ಊಟ ಕೂಡ ಮುಗಿಸ್ಕೊಂಡ್ವಿ. ನಮ್ದೆಲ್ಲ ಊಟ ಎಲ್ಲ ಮುಗಿಸ್ ಮುಗಿಸ್ಕೊಂಡಾದ್ಮೇಲೆ ಇಲ್ಲಿ ಭಾರ್ಗವನಿಗೂ ಕೂಡ ಊಟ ರೆಡಿ ಮಾಡ್ಕೊಂಡು ಅವನಿಗೂ ಕೂಡ ಊಟ ಮಾಡಿಸ್ತಾ ಇದ್ದೆ. ಇಲ್ಲಿ ನೋಡಿ, ಇವಾಗ ಅಕ್ಕನ ಮನೆಯಲ್ಲಿರುವಂತಹ ಹೊಸದಾಗಿ ಅಕ್ಕನ ಮಗ ತಗೊಂಡ್ ಬಂದಿರುವಂತಹ ತುಂಬಾ ಚೆನ್ನಾಗಿರುವಂತಹ ಕ್ಯೂಟ್ ಆಗಿರುವಂತಹ ಬೆಕ್ಕು ಕೂಡ ಇತ್ತು. ಭಾರ್ಗವನಿಗಂತೂ ಬೆಕ್ಕನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಹ್ಮ್ ಅವತ್ತೊಂದ್ಸಲ ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಮನೆಯಲ್ಲಿ ಒಂದು ಪುಟ್ಟ ಬೆಕ್ಕು ಇತ್ತು, ಅದನ್ನ ಪಕ್ಕದ ಮನೆಯ ನಾಯಿ ಬಂದು ಅದನ್ನ ಸಾಯಿಸಾಕ್ಬಿಡ್ತು ಅಂತ. ಅಮ್ಮನ ಮನೆಯಲ್ಲಿ ಬೆಕ್ಕು ಇರ್ಬೇಕಿದ್ರೆ ನಾನು ಬೆಕ್ಕನ್ನ ತೋರಿಸ್ಕೊಂಡು ಊಟ ಮಾಡಿಸ್ತಾ ಇದ್ದೆ. ಅವನು ಕೂಡ ಖುಷಿಯಾಗಿ ಊಟ ಮಾಡ್ತಾ ಇದ್ದ. ಇವಾಗ ಬೆಕ್ಕು ಇಲ್ಲ. ಸೊ ಸಿಟೌಟಲ್ಲಿ ಏನಾದ್ರೂ ತೋರಿಸ್ಕೊಂಡು ಅವನನ್ನ ಮಾತಾಡಿಸ್ತಾ, ಇಲ್ಲ ಏನಾದ್ರೂ ಪೌಚ್ ಏನಾದ್ರೂ ಕೊಟ್ಟು ಅದರಿಂದ ಏನಾದ್ರೂ ಥಿಂಗ್ಸ್ ತೆಗೆಯೋದು, ವಾಪಸ್ಸು ಥಿಂಗ್ಸ್ ಹಾಕೋದು, ಈ ತರ ಮಾಡಿಸ್ಕೊಂಡು ಊಟ ಮಾಡಿಸ್ತೀನಿ. ಇವತ್ತು ಅಷ್ಟೇ ನೋಡಿ, ಇಲ್ಲಿ ಟ್ರೇಯಲ್ಲಿ ಕೂತ್ಕೊಳ್ಸಿ ಊಟ ಮಾಡಿಸ್ತಾ ಇದ್ದೆ. ಬಟ್ ಏನ್ ಏನೇ ಮಾಡ್ಲಿ ಅವನು ತುಂಬ ಹೊತ್ತು ಒಂದೇ ಆಟಕ್ಕೆ ಸ್ಟಿಕ್ ಆನ್ ಆಗಲ್ಲ. ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಹೋಗ್ತಾ ಊಟ ಮಾಡೋದು ಒಂದು ಯಾವಾಗಿನ ಅಭ್ಯಾಸ. ನಾನು ಯಾವತ್ತೂ ಅವನಿಗೆ ಊಟ ಮಾಡಬೇಕಿದ್ರೆ ಮೊಬೈಲು ಇಲ್ಲ ಲ್ಯಾಪ್ಟಾಪ್ ಆಗಲಿ ಇಲ್ಲ ಟಿ ವಿ ಈ ಥರದ ಯಾವುದೇ ಒಂದು ಎಲೆಕ್ಟ್ರಾನಿಕ್ಸ್ ಐಟಮನ್ನು ಹಾಕಿ ಊಟ ಮಾಡಿಸಲ್ಲ. ಈ ಥರ ಹೊರಗಡೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡ್ರೂ ಕೂಡ ಆದಷ್ಟು ನಾನು ಈ ಥರ ಊಟ ಮಾಡಿಸೋದಕ್ಕೆ ಅವನನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಈ ಥರ ಊಟ ಮಾಡಿಸ್ಬೇಕಿದ್ರೆ ಅಮ್ಮಂದ್ರಾದ ನಮಗೆ ಸ್ವಲ್ಪ ಜಾಸ್ತಿನೇ ಪೇಷನ್ಸ್ ಬೇಕಾಗುತ್ತೆ. ಒಂದೇ ಟೈಮ್ಗೆ ಊಟ ಮಾಡಿ ಆಗಬೇಕು ಅಂದರೆ ಸ್ವಲ್ಪ ಕಷ್ಟನೇ. ಮಕ್ಕಳನ್ನು ಒಂದು ಡೈವರ್ಟ್ ಮಾಡ್ತಾ ಇರಬೇಕಾಗತ್ತೆ. ಇಲ್ಲ ಅವರು ಊಟ ಬೇಡ ಅಂತ ಸ್ವಲ್ಪ ಹೊತ್ತು ಆ ಕಡೆಯಿಂದ ಈ ಕಡೆಗೆ ಹೋಗ್ತಾ ಇರ್ತಾರೆ. ಏನೋ ಅವರ ಮೈಂಡನ್ನು ಚೇಂಜ್ ಮಾಡಿಕೊಂಡು ಊಟ ಮಾಡಿಸೋದಂದರೆ ತುಂಬ ಪೇಷನ್ಸ್ ಬೇಕಾಗುತ್ತೆ. ನೆಕ್ಸ್ಟು ಊಟ ಎಲ್ಲ ಮಾಡ್ಕೊಂಡಾದ್ಮೇಲೆ ನಾವು ಕೂಡ ಒಂದು ಸ್ವಲ್ಪ ರೆಸ್ಟ್ ತಗೊಂಡು ನೆಕ್ಸ್ಟ್ ಸಂಜೆ ಹೊತ್ತಿಗೆ ಇಲ್ಲಿ ಅನ್ವಿತನ ಬರ್ತಡೇ ಇತ್ತು ಅಂತ ಆವಾಗಲೇ ಹೇಳಿದೆ ಅಲ್ವಾ, ಇಲ್ಲಿ ಕೇಕ್ ಕೂಡ ನಾವು ಬರಬೇಕಿದ್ರೆ ತಗೊಂಡು ಬಂದಿದ್ವಿ. ತಂಗಿ, ನಾನು ಮತ್ತೆ ಅಕ್ಕನ ಮಗ ಕೇಕ್ ಕಟ್ ಮಾಡೋದಕ್ಕಿಂತ ಎಲ್ಲ ರೆಡಿ ಮಾಡ್ಕೊಂಡಿಟ್ಟಿದ್ವಿ. ಕೇಕ್ ಕಟ್ ಮಾಡೋದಕ್ಕೆ ಅಂತ ಟೀಪಾಯಿ ಮೇಲೆ ಕೇಕ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇಲ್ಲಿ ಭಾರ್ಗವ ಅಂತೂ ಆ ಕೇಕನ್ನು ಮುಟ್ಬೇಕು, ಅದನ್ನು ತಿನ್ನಬೇಕು ಅಂತ ಕೀಟಲೆ ಮಾಡ್ತಾ ಇದ್ದ. ತಂಗಿ ಅಂತೂ ಹೇಗೋ ಅವನನ್ನು ಮ್ಯಾನೇಜ್ ಮಾಡಿದ್ಲು. ಫೈನಲಿ ಇಲ್ಲಿ ಅನ್ವಿತಾ ಕೂಡ ಕೇಕ್ ಕಟ್ ಮಾಡಿದ್ಲು. ತುಂಬ ಸಿಂಪಲ್ ಆಗಿ ತುಂಬ ಖುಷಿ ಕೂಡ ಆಯಿತು ಅವಳಿಗೆ. ಅಂದರೆ ಪ್ರತಿ ಸಲ ಈ ಥರ ಕೇಕ್ ಕಟ್ ಮಾಡೋದಕ್ಕೆ ಅವಳು ಕರಿತಾ ಇದ್ಲು, ಬಟ್ ನಮಗೆ ಬರೋದಕ್ಕೆ ಜಾಯಿನ್ ಆಗೋದಕ್ಕೆ ಆಗ್ತಾ ಇರಲಿಲ್ಲ. ಇವತ್ತಂತೂ ಎಲ್ಲರೂ ಒಟ್ಟಿಗೆ ಸೇರಿ ಅವಳ ಬರ್ತಡೇಯನ್ನು ಕೂಡ ತುಂಬ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಇಲ್ಲಿ ಇವತ್ತು ಅವಳ ಅಪ್ಪ ಮತ್ತು ಅವಳ ಅಜ್ಜಿ ಇಬ್ಬರು ಮಿಸ್ ಆಗಿದ್ರು. ನೆಕ್ಸ್ಟ್ ಇಲ್ಲಿ ಕೇಕ್ ಎಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ನೆಕ್ಸ್ಟ್ ಕೇಕನ್ನೆಲ್ಲ ತಿಂದು ಎಲ್ಲರೂ ಸೇರಿ ಒಟ್ಟಿಗೆ ಎಂಜಾಯ್ ಮಾಡ್ಕೊಂಡಿದ್ವಿ.
ನೆಕ್ಸ್ಟ್ ನಾನು ಈ ವಿಡಿಯೋದಲ್ಲಿ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ಬೇಕಾಗಿತ್ತು, ಅಂದರೆ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಕೊಡಬೇಕಾಗಿತ್ತು. ಏನಪ್ಪ ಅಂತಂದರೆ, ಲಾಸ್ಟ್ ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ನಾನು, ಅಂದರೆ ಅಕ್ಕನ ಮನೆಯ ಹೋಮದ ವಿಡಿಯೋದ ತಮ್ನೇಲಲ್ಲಿ ನಾನು ಗೃಹಶಾಂತಿ ಅಂತ ಬರೆದಿದ್ದೆ. ಅದು ಆ್ಯಕ್ಚುಲಿ ಗ್ರಹಶಾಂತಿ ಅಂತ ಆಗಬೇಕು. ನನಗೆ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ಗೊತ್ತಾಯಿತು ನಾನು ಟೈಪಿಂಗ್ ಮಾಡಿದ್ದು ಮಿಸ್ಟೇಕ್ ಆಗಿದೆ ಅಂತ. ಆ್ಯಕ್ಚುಲಿ ನಾನು ಟೈಪಿಂಗ್ ಮಾಡಿರೋದು ಗೃಹಶಾಂತಿ ಅಂತಲೇ. ಅಂದರೆ ಇವಾಗ ನಾವು ಟೈಪಿಂಗ್ ಮಾಡಿದ ಮೇಲೆ ಆಟೋ ಟೈಪಿಂಗ್ ಬರುತ್ತೆ ಅಲ್ವಾ, ಅದು ಸೇವ್ ಆಗೋಯಿತು. ನಾನು ಅಪ್ಲೋಡ್ ಮಾಡುವ ಅರ್ಜೆಂಟಲ್ಲಿ ಕೂಡ ನೋಡಿರಲಿಲ್ಲ. ಅದಾದಮೇಲೆ ನಾನು ವಿಡಿಯೋವನ್ನು ಪಬ್ಲಿಕ್ ಕೊಟ್ಟು ಸೇವ್ ಮಾಡಿದ ಮೇಲೆ ಒಂದು ಸಲ ಪ್ರತಿ ವಿಡಿಯೋ, ಈ ವಿಡಿಯೋ ಅಂತಲ್ಲ, ಪ್ರತಿ ವಿಡಿಯೋವನ್ನು ಕೂಡ ತಮ್ನೇಲ್ ಕರೆಕ್ಟ್ ಆಗಿದೆಯಾ, ಟೈಟಲ್ ಕರೆಕ್ಟ್ ಆಗಿದೆಯಾ, ಡಿಸ್ಕ್ರಿಪ್ಷನ್ ಕರೆಕ್ಟ್ ಆಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ತೀನಿ. ಅದಲ್ಲದೆ ನನ್ನ ವೀಡಿಯೋವನ್ನು ನಾನೇ ಕೇಳಿಬಿಟ್ಟು ಎಲ್ಲಿ ವಿವರಣೆ ಕೊಡೋದು, ಮಿಸ್ಟೇಕ್ಸ್ ಇದೆಯಾ ಅಂತ ನೋಡ್ಕೋತೀನಿ. ಆವಾಗ ನನಗೆ ತಮ್ನೇಲಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರೋದು ಗಮನಕ್ಕೆ ಬಂತು. ಒಂದ್ಸಲ ನಾವು ತಮ್ನೇಲು, ಟೈಟಲ್, ಡಿಸ್ಕ್ರಿಪ್ಷನ್ ಎಲ್ಲ ಕೊಟ್ಟು ವಿಡಿಯೋವನ್ನು ಪಬ್ಲಿಕ್ ಮಾಡ್ತೀವಲ್ಲ, ಅದಾದಮೇಲೆ ನಾವು ಪದೇ ಪದೇ ನಮ್ಮ ತಮ್ನೇಲನ್ನು ಚೇಂಜ್ ಮಾಡ್ತಾ ಹೋದರೆ ವಿಡಿಯೋದ ಇಂಪ್ರೆಷನ್ ಫುಲ್ ಹಾಳಾಗಿ ನಮಗೆ ವ್ಯೂಸ್ ಕೂಡ ಡೌನ್ ಆಗೋಗುತ್ತೆ. ಇದೊಂದು ಕಾರಣದಿಂದ ನಾನು ಇನ್ನೂ ಆ ವಿಡಿಯೋದ ತಮ್ನೇಲನ್ನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ದಿನ ಆದಮೇಲೆ ನಾನು ಆ ವಿಡಿಯೋದ ತಮ್ನೇಲನ್ನು ಚೇಂಜ್ ಮಾಡ್ತೀನಿ. ಅದಲ್ಲದೆ ನನ್ನ ವ್ಯೂವರ್ಸ್ ಕೂಡ ನನ್ನ ವಿಡಿಯೋದ ತಮ್ನೇಲನ್ನು ನೋಡಿ ಇದು ಗೃಹಶಾಂತಿ ಅಲ್ಲ, ಗ್ರಹಶಾಂತಿ ಆಗಬೇಕು, ಅದೆರಡು ಪದಕ್ಕೆ ವ್ಯತ್ಯಾಸ ಇದೆ ಅಂತ ನನಗೆ ನನ್ನ ತಪ್ಪನ್ನು ಮನವರಿಕೆ ಮಾಡಿಕೊಟ್ರು. ಅವರಿಗೂ ಕೂಡ ನಾನು ಈ ಥರದ ಮಿಸ್ಟೇಕ್ ಆಗಿದೆ ಅಂತ ಕ ರಿಪ್ಲೈ ಕೂಡ ಮಾಡಿ ಮಾಡಿದ್ದೀನಿ. ಇದರಿಂದ ನನಗೆ ತುಂಬ ಸಂತೋಷ ಆಯಿತು. ಅಂದರೆ ಅವರ ಕಮೆಂಟನ್ನು ನೋಡಿ, ಏನಕ್ಕೆ ಅಂದರೆ ನನ್ನ ಒಂದು ಚಾನಲನ್ನು ಕಾಟಾಚಾರಕ್ಕೆ ಅವರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ಜೊತೆಗೆ ತಮ್ನೇಲ್, ಟೈಟಲ್, ಡಿಸ್ಕ್ರಿಪ್ಷನನ್ನೆಲ್ಲ ಕೂಲಂಕುಷವಾಗಿ ನೋಡಿಕೊಂಡು ಕಮೆಂಟ್ ಮಾಡ್ತಾರೆ ಅನ್ನೋದು ಕೂಡ ನನಗೆ ಒಂದು ಖುಷಿ ಆಯಿತು. ಮುಂದೆ ನಾನು ಈ ಥರದ ಮಿಸ್ಟೇಕ್ಸನ್ನು ಮಾಡ್ಕೋಬಾರ್ದು ಅನ್ನೋದು ಕೂಡ ನನಗೆ ಮನವರಿಕೆ ಆಯಿತು. ನೆಕ್ಸ್ಟ್ ಇಲ್ಲಿ ಇದು ಅಕ್ಕನ ಮನೆಯ ಗಾರ್ಡನ್ನ ಒಂದು ಕ್ಲಿಪ್ಪಿಂಗ್ಸನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನನ್ನ ಅಕ್ಕನಿಗೆ ಹೂವಿನ ಗಿಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ನನಗೂ ಕೂಡ ಅಷ್ಟೇ ಹೂವಿನ ಗಿಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಎಲ್ಲೇ ಹೋದರೂ ಈ ಥರದ ಹೂವಿನ ಗಿಡ ಇದ್ದರೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ವೀಡಿಯೋದಲ್ಲಿ ಕೂಡ ಆ್ಯಡ್ ಮಾಡ್ಕೋತೀನಿ. ಇವಾಗ ಇಲ್ಲಿ ಹೂವಿನ ಗಿಡದಲ್ಲಿ ಅಷ್ಟೊಂದು ಹೂ ಬಿಡ್ತಾ ಇಲ್ಲ. ಅಂದರೆ ಸಾಧಾರಣ ಹದಿನೈದು ದಿವಸದಿಂದ ಇದಕ್ಕೆ ಏನೂ ಗೊಬ್ಬರ ಕೂಡ ಹಾಕಿರಲಿಲ್ಲಂತೆ. ಅಂದರೆ ಮನೆಯಲ್ಲಿ ಈ ಥರದ ಫಂಕ್ಷನ್ ಏನಾದರೂ ಇಟ್ಕೊಂಡ್ರೆ ಕ್ಲೀನಿಂಗು ಅದು ಇದು ಅಂತ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಹೂವಿನ ಗಿಡದ ಕಡೆ ಗಮನ ಕೊಡೋದಕ್ಕೆ ಆಗದೇ ಇರೋದ್ರಿಂದ ಹೂ ಅಷ್ಟು ಬಿಟ್ಟಿರಲಿಲ್ಲ.
ಅಕ್ಕನ ಮನೆಯಲ್ಲಿ ಒಟ್ಟು ನಾಲ್ಕು ಬೆಕ್ಕು ಇತ್ತು. ನನಗೆ ಮೂರು ಬೆಕ್ಕಷ್ಟೇ ವಿಡಿಯೋಕ್ಕೆ ಕ್ಯಾಪ್ಚರ್ ಮಾಡೋದಕ್ಕೆ ಸಿಕ್ಕಿರೋದು. ಇನ್ನೊಂದು ಇನ್ನೊಂದು ಬೆಕ್ಕು ಎಷ್ಟು ಹುಡುಕಿದ್ರು ನನಗೆ ಸಿಕ್ಕಿರಲಿಲ್ಲ. ನೆಕ್ಸ್ಟ್ ಇಲ್ಲಿ ಸಂಜೆ ಕಾಫಿಗೆ ಅಂತ ಆಲೂಗಡ್ಡೆ ಬೋಂಡ ಕೂಡ ಮಾಡಿದ್ರು. ಅದನ್ನೆಲ್ಲ ತಿಂದ್ಬಿಟ್ಟು ಕಾಫಿಯನ್ನು ಕುಡಿದು ನಾನು ಕೂಡ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಇಲ್ಲಿ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇರೋದು. ಇದು ಸಂಜೆ ಸಾಧಾರಣ ಏಳು ಗಂಟೆ ಇರ್ಬೋದು. ಏಳು ಗಂಟೆ ಅಷ್ಟೊತ್ತಿಗೆ ಈ ಥರ ನಮ್ಮ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ, ಅಂದರೆ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಈ ಥರ ಮನೆಯ ಅಕ್ಕಪಕ್ಕದವರು ಹತ್ತಿರದ ಫ್ಯಾಮಿಲಿಯವರೆಲ್ಲ ಬಂದು ಈ ಥರ ಬಾಳೆ ಎಲೆಯನ್ನ ರೆಡಿ ಮಾಡ್ಕೊಳ್ಳೋದು, ಆಮೇಲೆ ತರಕಾರಿಯನ್ನ ಹೆಚ್ಚೋದು ಸರ್ವೇ ಸಾಮಾನ್ಯ. ಅಂದರೆ ಇದು ಮರುದಿನ ಕಾರ್ಯಕ್ರಮಕ್ಕೆ ಊಟಕ್ಕೆ ಬಾಳೆ ಎಲೆ ಜೊತೆಗೆ ಬೆಳಿಗ್ಗೆ ತಿಂಡಿಗೆ ಬಾಳೆ ಎಲೆ ಬಾಳೆ ಎಲೆಯಲ್ಲಿ ತಿಂಡಿ ಮಾಡ್ಕೋತೀವಿ. ಇದನ್ನೆಲ್ಲ ಮುಂಚಿನ ದಿನಾನೇ ರೆಡಿ ಮಾಡಿ ಇಟ್ಕೊಳ್ಳೋದು. ಜೊತೆಗೆ ಬೆಳಿಗ್ಗೆಯ ತಿಂಡಿಗೆ ಸಾಂಬಾರಿಗೆ ಈ ಥರ ತರಕಾರಿ ಜೊತೆಗೆ ಮಧ್ಯಾಹ್ನ ಊಟಕ್ಕೆ ಅಂತ ತರಕಾರಿ ಹಚ್ಚೋದು, ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತೀವಿ. ಇದು ರಾತ್ರಿಯ ಟೈಮ್ ಆಗಿರೋದ್ರಿಂದ ನನ್ನ ಮೊಬೈಲಲ್ಲಿ ಅಷ್ಟೊಂದು ಚೆನ್ನಾಗಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಬಂದಿರಲಿಲ್ಲ. ಅಂದರೆ ಲೈಟಿಂಗ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಈ ವಿಡಿಯೋ ಬಂದಿರಲಿಲ್ಲ. ಆದರೂ ಕೂಡ ನಿಮ್ಮ ಜೊತೆ ವಿಡಿಯೋವನ್ನು ಶೇರ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಭಾರ್ಗವ್ ಕೂಡ ಅಷ್ಟೇ ಇಲ್ಲಿ ತುಂಬ ಚೆನ್ನಾಗಿ ಎಲ್ಲರ ಜೊತೆ ಮಿಂಗಲ್ ಆಗ್ತಾ ಇದ್ದ. ಈ ಸಲ ಅಂತೂ ಅವನು ಫಂಕ್ಷನಲ್ಲಿ ಯಾರ ಅಂದರೆ ಪರಿಚಯ ನೋಡಿ ಕೂಗುದಾಗ್ಲಿ ಈ ಥರ ಎಲ್ಲ ಏನೂ ಮಾಡ್ಕೊಂಡಿರಲಿಲ್ಲ. ಅಂದರೆ ನಾನು ಕೂಡ ಇವಾಗ ಫಂಕ್ಷನ್ಗೆ ಹೋಗೋದು ಸರ್ವೇ ಸಾಮಾನ್ಯ ಆಗೋಗಿದೆ ಅಲ್ವಾ, ಹಾಗಾಗಿ ಅವನು ಕೂಡ ಎಲ್ಲರ ಜೊತೆ ಮಿಂಗಲ್ ಆಗೋದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಇದು ನಮಗೆ ತುಂಬ ಉಪ ಉಪಯೋಗ ಆಗುತ್ತೆ. ಅಂದರೆ ಇಲ್ಲ ನಾವೇ ಅಮ್ಮಂದ್ರೆ ಎಲ್ಲ ಮನೆಯವರೇ ಎತ್ಕೊಂಡು ಓಡಾಡ ಓಡಾಡಬೇಕು, ಅವರು ಅಳ್ತಾ ಇರ್ತಾರೆ, ನಾವು ಅವರ ಜೊತೆನೇ ಇರಬೇಕು, ಇದೆಲ್ಲ ಕಿರಿಕಿರಿ ಆಗುತ್ತೆ. ಆ ಥರ ಎಲ್ಲ ಏನೂ ಮಾಡ್ಕೊಂಡಿರಲಿಲ್ಲ ಭಾರ್ಗವ, ಸುಮ್ಮನೆ ಎಂಜಾಯ್ ಮಾಡ್ತಾ ಇದ್ದ, ನಮಗೂ ಕೂಡ ಖುಷಿ ಆಗ್ತಾ ಇತ್ತು. ನೆಕ್ಸ್ಟ್ ಇಲ್ಲಿ ತರಕಾರಿ ಎಲ್ಲ ಹೆಚ್ಚಿ ಹೆಚ್ಚಿಟ್ಟಿದ್ದಾದ್ಮೇಲೆ ನಾವು ಕೂಡ ಊಟ ಕೂಡ ಮುಗಿಸ್ಕೊಂಡಿದ್ವಿ. ಅದನ್ನೆಲ್ಲ ನಾನೇನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ನೆಕ್ಸ್ಟು ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇಲ್ಲಿ ಪುರೋಹಿತರು ಕೂಡ ನಾಳೆ ಹೋಮಕ್ಕೆ ಅಂದರೆ ಬೇಗ ರೆಡಿ ಆಗೋದಿತ್ತು, ಎಂಟೂವರೆಗೆ ಹೋಮ ರೆಡಿ ಮಾಡಿಕೊಳ್ಳೋದಿತ್ತು. ಹಾಗಾಗಿ ಮಂಡಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ರು.
ರ ನ ರ ನ ರ ನು ರೇ ನ ರೇ ರ ನ ರ ನ नजरिया लागे नहीं कहीं ओ नजरिया लागे नहीं कहीं और नजर ओ।
ಸರಿ, ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ bye, take care, love you all.